Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಿವರುದ್ರಪ್ಪನವ್ರು ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಬರ್ಲಿ ಇವತ್ತು ಅವನ್ಗಾಯ್ತೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಗ್ರೀಷ್ಮ ಬರ್ತಾಳೆ. ಗ್ರೀಷ್ಮವ್ವ ಹುಷಾರಾಗಿದೆಯೇನವ, ಆ ಬಡ್ಡಿ ಮಗ ನಿನ್ಗೇನು ಮಾಡ್ಲಿಲ್ಲ ತಾನೆ ಅಂತ ಶಿವರುದ್ರಪ್ಪನವ್ರು ಹೇಳ್ತಾರೆ. ಗ್ರೀಷ್ಮಿ ಗ್ರೀಷ್ಮವ್ವ ಯಾಕವ್ವ ಮುಖ ಈ ತರ ಮಾಡ್ಕೊಂಡಿದ್ಯಾ, ಇಲ್ ನೋಡು ಯವ್ವಾ ಅಳ್ತಾ ಇದೆಯೇನವ, ಆ ನನ್ ಮಗ ಏನಾದ್ರೂ ಮಾಡಿದ್ನೆ, ಬಾಬಾ ಹೇಳಿರೋ ತರ ನಿನ್ ವ್ರತಕ್ಕೇನಾದ್ರೂ ತೊಂದ್ರೆ ಏನಾಯ್ತೇನವ, ಮಾತಾಡವ ಏನಾದ್ರು ಅಂತ ಪಾರ್ವತಿ ಹೇಳ್ತಾ ಇರ್ತಾರೆ. ಇಲ್ಲ ಅತ್ತೆ, ಅಂತದ್ ಏನೂ ಆಗಿಲ್ಲ, ನೀವೇನು ಯೋಚನೆ ಮಾಡ್ಬೇಡಿ ಅಂತ ಗ್ರೀಷ್ಮ ಹೇಳ್ತಾಳೆ. ಸದ್ಯ ಮತ್ ಯಾಕವ ಅಳ್ತಾ ಇದೀಯೇ ಅಂತ ಪಾರ್ವತಿ ಕೇಳ್ತಾಳೆ. ಅದು ಏನಿಲ್ಲ ಅತ್ತೆ, ಸ್ವಲ್ಪ ಗಾಬರಿ ಆಯ್ತಲ್ಲ ಅದಕ್ಕೆ. ರುದ್ರ ಅವರು ನನ್ ಗಂಡ, ಈ ಮನೆ ಮಗ, ಅವರಿಗೂ ತಪ್ಪು ಮಾಡೋ ಮುಂಚೆ ಜವಾಬ್ದಾರಿ ಅನ್ನೋದು ಇರುತ್ತಲ್ವಾ, ಆದ್ರೂ ನಾನೇ ಏನೇನೋ ಅನ್ಕೊಂಡ್ ಭಯ ಪಟ್ಕೊಬಿಟ್ಟಿದ್ದೆ ಅಂತ ಗ್ರೀಷ್ಮ ಹೇಳ್ತಾಳೆ. ಅಲ್ವಾ ಮತ್ತೆ, ಅವನು ಬುದ್ಧಿವಂತನೇ, ತಿಳ್ವಳಿಕೆ ಇರೋನು, ಏನೋ ಎಂಡ್ರು ಮಾತುಕತೆಗ್ ಸಿಕ್ಕಿಲ್ಲ ಅಂತ ಈ ತರ ಸರ್ಕಸ್ ಮಾಡಿರ್ತಾನ ಅಟ್ಟೆಯ, ನೀನಾರ ಅರ್ಥ ಮಾಡ್ಕೊಂಡಲ್ಲವಾ, ಆಟ ಸಾಕು ಬಿಡು ಅಂತ ಪಾರ್ವತಿ ಹೇಳ್ತಾಳೆ. ಏ ಪಾರ್ವತಿ, ಇವತ್ತೇನಾದ್ರೂ ಅವನನ್ನ ವಹಿಸ್ಕೊಂಡ್ ಬಂದಿಯೋ ಈಗ್ಲೇ ಹೇಳ್ತೀವ್ನಿ, ಅಪ್ಪ ಅನ್ನೋದ್ನು ನೋಡ್ದೆ ಚಪ್ಲಿ ಎಲ್ಲ ಏಟ್ ಬೀಳ್ತಾವೆ ಹುಷಾರು ಅಂತ ಶಿವರುದ್ರಪ್ಪನವ್ರು ಹೇಳ್ತಾರೆ. ಅಯ್ಯೋ ಸುಮ್ಕಿರಿ, ನೀವ್ಯಾಕ್ ಹಿಂಗಾಡಿರಿ, ಗ್ರೀಷ್ಮನ್ ಮ್ಯಾಕೆ ರುದ್ರ ಪಿರಾಣನೆ ಮಡಿಕಂಡವ್ನೆ, ನಾವ್ ನೋಡಿದ್ರೆ ಇವಳ್ ತವ ಮಾತಾಡ್ಸ್ಬೇಡ, ಇವಳ್ ತವ ಕುಂತ್ಕೊಳ್ಳೋದ್ ಬೇಡ ಅಂತ ಲಕ್ಷ್ಮಣ್ ರೇಖೆನೆ ಎಳ್ದ್ ಬಿಟ್ಟಿದೀವಿ, ಹಂಗಿರ್ಬೇಕಾದ್ರೆ ಅವನಾರು ಏನ್ ಮಾಡನು, ಅದಕ್ಕೆ ಹಿಂಗೆಲ್ಲ ಮಾಡ್ಬಿಟ್ಟವ್ನೆ. ಗ್ರೀಷ್ಮು ನೀನೇನ್ ಎದ್ರಕಬೇಡ ಕಣವ, ಇನ್ನೊಂದ್ಕಿತ ಅವ್ನ್ ಹಂಗ್ ಮಾಡಕ್ಕಿಲ್ಲ, ಅದ್ರ ಬಗ್ಗೆ ನೀನು ಬ್ಯಾಸರ ಮಾಡ್ಕೊಳಕ್ ಹೋಗ್ಬೇಡ ಕಣವ, ಇದೆಲ್ಲ ಇನ್ ಏಟ್ ದಿನ ಹೊಸಿ ದಿನ ಆಟೆಯ, ಈ ಪೂಜೆ ವ್ರತ ಎಲ್ಲ ಮುಗಿಯೋ ತನಕ, ಆಮೇಕೆ ನೀನು ನಿನ್ ಗಂಡ ಪ್ರೇಮ ಪಕ್ಷಿಗಳ ತರ ಆರಾಮಾಗಿರ್ಬೋದು, ಅಲ್ಲಿ ಗಂಟ ಹೊಸಿ ತಾಳ್ಮೆಯಿಂದ ಇರ್ಬೇಕು, ತಾಳ್ಮೆಯಿಂದ ಇದ್ರೆ ತಾನೇ ನಿನ್ ತರ ಮುದ್ ಮುದ್ದಾಗಿ ರುದ್ರನ್ ತರ ಗಟ್ಮುಟ್ಟಾಗಿರೋ ಮೊಮ್ಮಗು ಈ ಮನೆಗ್ ಬರೋದು. ಬಾಬಾ ಹೇಳವ್ರೆ ನೀನೇ ಅಂತೆ ಈ ಮನೆಗೆ ಸಂತಾನ ಲಕ್ಷ್ಮಿ, ನೀನ್ ಬಂದಾಗಿಂದ ಈ ಮನೆಗೆ ಒಳ್ಳೇದೇ ಐತೈತೆ, ಮುಂದೆನು ಒಳ್ಳೇದಾಯ್ತದೆ ತಕ. ಯಾಕಮ್ಮಿ ಗ್ರೀಷ್ಮು ಇಟ್ಟೊಂದ್ ಎದ್ರಕೊಂಡಿದ್ಯಾ, ನೋಡಿದ್ರೆ ಸುಸ್ತಾದಂಗಿದೀಯೇ, ಇವತ್ತು ಹಬ್ಬದ ಓಡಾಟ ಬೇರೆ, ಅದ್ರ ಮಧ್ಯ ಇದೊಂದ್ ಬೇರೆ, ಸುಸ್ತಾಗಿದ್ಯಾ ಅನ್ಸುತ್ತೆ, ಹೋಗು ಮನಿಕ್ ಹೋಗು, ಮನಿ ಕಂಡು ಹೊಸಿ ಸುಧಾರ್ಸ್ಕೊಂಡ್ರೆ ಎಲ್ಲ ಸರಿಯಾಗುತ್ತೆ, ನೀನ್ ಬಾರವ ಹೋಗೋಣ ಅಂತ ಗ್ರೀಷ್ಮನ ಪಾರ್ವತಿ ಕರ್ಕೊಂಡ್ ಹೋಗ್ತಾರ ಅಲ್ಲಿಂದ. ಅಷ್ಟ್ರಲ್ಲಿ ರುದ್ರನ್ ಕುತ್ಕೆ ಹಿಡ್ಕೊಂಡು ಶಂಕರ ಎಳ್ಕೊಂಡ್ ಬರ್ತಾನೆ. ಅದು ನೋಡಿ ಶಿವರುದ್ರಪ್ಪನವರು ಬಾರ್ಲಾ ಇಲ್ಲಿ, ಗ್ರೀಷ್ಮನ ಎಲ್ಲಿಗ್ಲ ಕರ್ಕೊಂಡ್ ಹೋಗಿದೆ ನೀನು, ಏನೆಲ್ಲಾ ಮಾಡಕ್ ಹೊಂಟಿದ್ಯಾ ಅಂತ ಶಿವರುದ್ರಪ್ಪನವ್ರು ಕೇಳ್ತಾರೆ. ಏನಪ್ಪಯ್ಯ ಹಿಂಗ್ ಕೇಳ್ತಾ ಇದೀಯಾ, ನನ್ನ ಹೆಂಡ್ರುನ ನಾನು ಏನೋ ಮಾಡಿರೋ ತರ ಹೇಳ್ತಾ ಇದೀಯಲ್ಲ, ಅದ್ ಏನಾಯ್ತು ಅಂದ್ರೆ ನಾನ್ ಗ್ರೀಸನ್ನ ಕರ್ಕೊಂಡು ಎಲ್ಲೂ ಹೋಗಿರ್ಲಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಶಿವರುದ್ರಪ್ಪನವರು ಒಂದ್ ಪಟಾರ್ ಅಂತ ಹೊಡಿತಾರೆ. ಹಾಯ್ ಬಿಟ್ರೆ ಬರೀ ಸುಳ್ಳು ಹೇಳ್ತೀಯ, ನಿನ್ನ ಹತ್ರ ನಿನ್ ವರದಿ ಕೇಳಕ್ಕಾಯ್ತದನ್ಲ, ಏ ಸಂಕ್ರ ನೀನ್ ಹೇಳ ಏನ್ಲಾ ಆಯ್ತು, ಎಲ್ಲಿಗ್ಲ ಕರ್ಕೊಂಡೋಗಿದ್ದ ಗ್ರೀಷ್ಮನ್ನ ಅಂತ ಶಿವರುದ್ರಪ್ಪನವ್ರು ಕೇಳ್ತಾರೆ. ರುದ್ರ ಮಾಡಿರೋದೆಲ್ಲಾನುವೆ ಶಂಕರ ಹೇಳ್ತಾನೆ. ಅದನ್ನೆಲ್ಲ ಕೇಳಿ ಶಿವರುದ್ರಪ್ಪನವ್ರಿಗೆ ತುಂಬಾನೇ ಕೋಪ ಬರುತ್ತೆ. ಚೆನ್ನಾಗಿ ಇಟ್ಕೊಂಡು ಹೊಡಿಯಕ್ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಎಲ್ಲಾ ನಾಯಿ ಅಷ್ಟ್ ಹೇಳಿದ್ರು ನಿನ್ ಡೊಂಕ್ ಬಾಲದ್ ಬುದ್ಧಿ ತೋರ್ಸೇ ಬಿಟ್ಟಲ್ಲ, ಹೇಳಿದ್ನೋ ಇಲ್ವೋ ಹೊಸಿ ತಡ್ಕೋ, ಹಂಗ್ ಮಾಡ್ಬೇಡ ಅಂತ ನನ್ ಮಾತ್ಗೆ ಬೆಲೆನೇ ಇಲ್ವಾ, ಯಾಕ್ಲಾ ಮಾತಾಡ್ತಾ ಇಲ್ಲ, ಬುಡ್ಲ ಬಾಯ, ಹೊಸ ಏನ್ರತಾವ ಹೋಗ್ಬೇಡ ಹೋಗ್ಬೇಡ ಅಂತ ಗಿಣಿಗ್ ಹೇಳದ್ನಾಗ ಹೇಳದ್ನಲ್ಲ, ಆದ್ರೆ ಹೊಲ್ಸ್ ಬುದ್ಧಿ ಎಲ್ ಬಿಟ್ಟಿಯೇ, ಹಿಂಗೆ ಮಾಡ್ತಾ ಇದ್ರೆ ಈಗ್ಲೇ ಹೇಳ್ತಾವ್ ನೀವು ರುದ್ರ, ಮನೆಯಿಂದ ಎತ್ತಿ ಆಚೆಗೆ ಎಸಿಬೇಕಾಯ್ತದೆ ನಿನ್ನ, ಆಮೇಲೆ ಬೀದ್ ಬೀದಿಲಿ ಭಿಕ್ಷೆ ಎತ್ಕೊಂಡು ಓಡಾಡ್ಬೇಕಾಗತ್ತೆ, ನೋಡ್ತಾ ಇರು ನೀನು ಅಂತ ಶಿವರುದ್ರಪ್ಪನವ್ರು ಹೇಳ್ತಾರೆ. ಏ ಇದ್ ರುದ್ರಣ್ಣ ಇಷ್ಟೊಂದೆಲ್ಲ ಬೇಕಿತ್ತೇನ್ಲ ನಿನ್ಗೆ ಅಂತ ಶಂಕರ ಹೇಳ್ತಾನೆ. ಏಯ್ ಮತ್ತೆ ಯಾವ ಕಡೆ ಹೋಗ್ತಾ ಇದೀಯಾ ಅಂತ ಶಿವರುದ್ರಪ್ಪನವ್ರು ಕೇಳ್ತಾರೆ. ಅಪ್ಪಯ್ಯ ರೂಮ್ ಕಡೆಗೆ ಹೋಗ್ತಾವ್ನಿ ಅಂತ ರುದ್ರ ಹೇಳ್ತಾನೆ, ನಾನ್ ಹೇಳಿದ್ನಾ ಹೋಗು ಅಂತ? ಹೇಳದ್ನೇನ್ಲ? ಏಯ್ ಕತ್ತೆ ಬಡವ, ನೀನು ಈ ಮನೆಗೆ ಹಿರಿ ಮಗ ಕಂಡ್ಲಾ ಅಂದ್ಮೇಲೆ ಇದನ್ನೆಲ್ಲ ನೋಡ್ಕೋಬೇಕಾಗಿರೋದು ನೀನೇ. ಏನಾದ್ರೂ ದೊಡ್ಡದಾಗ್ ಮಾಡ್ಬೇಕಂದ್ರೆ ಈ ತರ ಸಣ್ಣ ಪುಟ್ಟ ಆಸೆಗಳನ್ನೆಲ್ಲ ಬದಿಗಿಡ್ಬೇಕಂಡ್ಲಾ, ಆಗ್ಲೇ ನಾವು ಮುಂದಕ್ ಹೋಗಕ್ಕಾಗದು. ಹೋಗಿ ನಿಮ್ಮ ಅವ್ವನ್ ತವ ಕೇಳೋಗು, ನಾವಿವತ್ತು ಹಿಂಗಿದೀವಿ ಅಂತಂದ್ರೆ ನಾನ್ ಏಟೆಲ್ಲ ತ್ಯಾಗ ಮಾಡಿದೀನಿ ಅಂತ ಹೋಗ್ ಕೇಳೋಗು. ನನ್ ಮಾತ್ನೆ ಮೀರೋಯ್ತೀಯ ಅಲ್ವಾ? ಗೊತ್ತಾಯ್ತಪ್ಪಯ್ಯ ಗೊತ್ತಾಯ್ತಪ್ಪಯ್ಯ, ಹೊಡಿಬೇಡ ಅಪ್ಪಯ್ಯ ಅಂತ ರುದ್ರ ಬೇಡ್ಕೊಂತಾ ಇರ್ತಾನೆ. ಏನ್ ತಪ್ಪು ಮಾಡಿದ್ರು ನಾನ್ ಪೆಟ್ ತಿನ್ಬೇಕು, ನನ್ನ ಹಣೆ ಬರ. ಗ್ರೀಷ್ಮನಿಂದ ದೂರ ಇದ್ರೆ ನಮ್ ಮನೆಗೆ ಮಗಿ ಬರ್ತದೆ, ವಂಶೋಧಾರಕ ಬರ್ತಾನೆ, ಈ ಸಾಮ್ರಾಜ್ಯಕ್ಕೆಲ್ಲ ವಾರಸ್ದಾರ ಬರ್ತಾನೆ ಅಂತ ನಾನಿದ್ರೆ ಅವಳನ್ನ ಅಲ್ಲೆಲ್ಲೋ ಕರ್ಕೊಂಡೋದಲ್ಲ, ಇದ್ ಸರಿನೇನ್ಲ ನೀನ್ ಮಾಡಿದ್ದು ಅಂತ ಶಿವರುದ್ರಪ್ಪನವ್ರು ಹೊಡಿತಾನೆ ಇರ್ತಾರೆ. ಈ ಕಡೆ ಗ್ರೀಷ್ಮ ಆಗಿರೋದೆಲ್ಲ ನೆನ್ಸ್ಕೊಂಡು ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಗೌರಿ ಬರ್ತಾಳೆ. ಗ್ರೀಷ್ಮ, ಯಾಕೆ ಹೇಳ್ತಾ ಇದೀಯಾ? ಪ್ಲೀಸ್ ಮಾತಾಡು, ಮಾತಾಡಿ ಜೋರಾಗಿ ಕೂಗಾಗ್ದಿ ನಿನ್ ಮನ್ಸನ್ನ ಅಗ್ರ ಮಾಡ್ಕೋಬೇಡೆ. ಈಗ ಎಷ್ಟು ದಿನ ಅಂತ ಉಸಿರು ಕಟ್ಕೊಂಡ್ ಬದುಕ್ತೀಯ ಹೇಳು? ಬೇಡ ಕಣೆ, ಈ ತರ ನೀನು ಹಿಂಸೆ ಪಟ್ಕೊಂಡು ನನ್ಗೂ ಹಿಂಸೆ ಕೊಡ್ಬೇಡ. ನೀನ್ ಅನ್ಭವಿಸ್ತಾ ಇರೋ ನೋವು ಸಂಕಟ ಏನಂತ ನನ್ಗೆ ಅರ್ಥ ಆಗುತ್ತೆ. ನೀನ್ ಏನು ಆಗೇ ಇಲ್ಲ ಅಂತ ಇಡೀ ಜಗತ್ತಿನ ಮುಂದೆ ಸುಳ್ಳು ಹೇಳಿ ನಂಬಿಸ್ಬೋದು, ಆದ್ರೆ ನನ್ಗಲ್ಲ. ಯಾಕಂದ್ರೆ ನಾನ್ ನಿನ್ ಅಕ್ಕ ಕಣೆ, ನೀನ್ ನನ್ ಪುಟ್ಟ ತಂಗಿ, ನೀನ್ ನನ್ ಜೀವ. ಗ್ರೀಷ್ಮ, ನೀನ್ ಒಬ್ಳಿಗೆ ಇದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ. ಪ್ಲೀಸ್ ಪ್ಲೀಸ್ ನನ್ನ ಹತ್ರ ಮಾತಾಡೆ, ನೀನ್ ನೋವನ್ನೆಲ್ಲ ನನ್ನ ಹತ್ರ ಹಂಚ್ಕೋ ಅಂತ ಗೌರಿ ಹೇಳ್ತಾಳೆ. ಅದನ್ ಕೇಳಿ ಗ್ರೀಷ್ಮ ಒಂಥರ ನಗ್ತಾ ಇರ್ತಾಳೆ. ನೋಡು, ನೀನ್ ಈ ತರ ಎಲ್ಲ ನಗ್ಬೇಡ, ಏನಾಗಿದೆ ಏನಾಗ್ತಿದೆ ಅಂತ ನನ್ನ ಹತ್ರನಾದ್ರೂ ಬಾಯ್ಬಿಟ್ಟು ಹೇಳ್ಕೊ. ನಿನ್ಗೆ ಏನೇ ಕೆಲ್ಸ ಇದ್ರು ನಾನ್ ನಿನ್ ಜೊತೆ ನಿಂತ್ಕೊಂತೀನಿ, ಈ ಕಷ್ಟದಿಂದ ನಿನ್ನನ್ನ ಪಾರ್ ಮಾಡ್ತೀನಿ. ಆದ್ರೆ ಅದಕ್ಕೆ ನೀನ್ ಮನ್ಸ್ ಮಾಡ್ಬೇಕಷ್ಟೇ. ಇವತ್ತೇನೋ ಟೈಮು ನಮ್ ಕಡೆ ಇತ್ತು, ಏನೂ ಆಗಿಲ್ಲ. ಆದ್ರೆ ಪ್ರತಿ ಸಲ ಈಗ ಆಗಲ್ಲ ಅಲ್ವಾ? ಸುಳಿಗ್ ಸಿಕ್ಕಿ ಒದ್ದಾಡೋ ಬದ್ಲು ದಯವಿಟ್ಟು ಅದ್ರಿಂದ ಆಚೆ ಬಂದ್ಬಿಡೆ, ನಿನ್ ಜೊತೆ ನಾನ್ ಇರ್ತೀನಿ ಅಂತ ಗೌರಿ ಹೇಳ್ತಾಳೆ. ನೀನ್ ನನ್ ಜೊತೆ ಇದ್ದು ಮಾಡಿದ ಸಹಾಯನೇ ಇನ್ನೂ ಹತ್ತು ಜನ್ಮಕ್ಕಾಗೋಷ್ಟಾಗಿದೆ, ಮತ್ತೆ ಸಹಾಯ ಮಾಡ್ತೀಯ ನೀನು? ಬೇಡಮ್ಮ ಬೇಡ, ದಯವಿಟ್ಟು ನನ್ನಿಂದ ದೂರನೇ ಇದ್ಬಿಡು, ನನಗೆ ನಿನ್ ಸಹಾಯ ಬೇಕಾಗಿಲ್ಲ ಅಂತ ಗ್ರೀಷ್ಮ ಹೇಳ್ತಾಳೆ. ನಾನು ನಿನ್ನೊಂದೊಳ್ಳೆದಿಕ್ಕೆ ಕಣೆ ಹೇಳ್ತಾ ಇರೋದು ಅಂತ ಗೌರಿ ಹೇಳ್ತಾಳೆ. ನನ್ನ ಲೈಫಲ್ಲಿ ಯಾವ್ದು ಒಳ್ಳೇದು ಯಾವ್ದು ಒಳ್ಳೇದಲ್ಲ ಅಂತ ನನ್ಗೆ ಚೆನ್ನಾಗ್ ಗೊತ್ತಿದೆ. ಸುಮ್ ಸುಮ್ನೆ ನನ್ನ ಲೈಫಲ್ಲಿ ಮದರ್ ತೆರೆಸ್ ಆಗೋಕ್ ಬರ್ಬೇಡ, ಅದು ಒಳ್ಳೇದಲ್ಲ. ಹಾಗೆ ಇನ್ನೊಂದ್ ವಿಷಯ, ನನ್ ಗಂಡ ನನ್ನ ಎಲ್ಲಿಗಾದ್ರೂ ಕರ್ಕೊಂಡೋಗ್ಲಿ, ಆದ್ರಿಂದ ನಿನ್ಗೆ ಯಾಕೆ ಅಷ್ಟೊಂದ್ ಟೆನ್ಷನ್ ಆಗುತ್ತೆ? ನಾನ್ ನನ್ ಗಂಡನ್ ಜೊತೆ ಇರ್ಬೇಕಾದ್ರೆ ಸೇಫ್ ಆಗೇ ಇರ್ತೀನಿ, ನೀನ್ ಬಂದು ದೊಡ್ಡ ಸೇವಿಯರ್ ಆಗೋತನ ಬೇಕಾ? ಇನ್ ಮುಂದೆ ಆದ್ರೂ ಈ ತರ ಬೇಡದೇ ಇರೋ ಸಾಹಸ ಮಾಡ್ದೆ ನನ್ನನ್ನ ನನ್ ಪಡುಗಿರೋಕ್ ಬಿಟ್ಬಿಡು ಅಂತ ಗ್ರೀಷ್ಮ ಹೇಳ್ತಾಳೆ. ಪ್ಲೀಸ್ ಕಣೆ, ಅರ್ಥ ಮಾಡ್ಕೋ, ಈ ತರ ನನ್ನನ್ನ ಪದೇ ಪದೇ ಶತ್ರು ತರ ನೋಡೋದ್ನ ಬಿಟ್ಬಿಡು. ನಾನ್ ನಿನ್ ಶತ್ರು ಅಲ್ಲ ಕಣೆ, ನನಗೂ ನಿನ್ ಕೋಪ ದ್ವೇಷ ಎಲ್ಲ ತಡ್ದು ತಡ್ದು ಸಾಕಾಗೋಗಿದೆ ಅಂತ ಗೌರಿ ಹೇಳ್ತಾಳೆ. ಅದಕ್ಕೆ ಹೇಳಿದ್ದು ದೂರ ಇರು ಅಂತ. ನನ್ನಿಂದ ನೀನ್ ದೂರ ಇದ್ರೆ ಅಷ್ಟೇ ಸಾಕ್ ನನ್ಗೆ. ನಿನ್ಗೆ ನಾನ್ ಆರಾಮಾಗಿರ್ಬೇಕನ್ನೋದು ಇಷ್ಟ ಅಲ್ವಾ? ಹಾಗಿದ್ರೆ ನನ್ನಿಂದ ದೂರ ಇದ್ಬಿಡು ಅಂತ ಗ್ರೀಷ್ಮ ಹೇಳ್ತಾಳೆ. ಪ್ಲೀಸ್ ಹಠ ಮಾಡ್ಬೇಡ ಕಣೆ, ಅನ್ಯಾಯವಾಗಿ ಸಮಸ್ಯೆ ಸುಳಿಗ್ ಸಿಗಾಕೊಂತಾ ಇದೀಯ ನೀನು, ನಾನ್ ಹೇಳೋದನ್ನ ಸ್ವಲ್ಪನಾದ್ರೂ ಅರ್ಥ ಮಾಡ್ಕೊಳೆ ಅಂತ ಗೌರಿ ಹೇಳ್ತಾಳೆ. ನಾನೀಗ ರೆಸ್ಟ್ ಮಾಡ್ಬೇಕು, ದಯವಿಟ್ಟು ಇಲ್ಲಿಂದ ಹೊರಟೋಗು, ನಿನ್ ಕೈ ಮುಗಿತೀನಿ ಅಂತ ಗ್ರೀಷ್ಮ ಹೇಳ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ಮೀರಾ ಗಣೇಶ ಮೂರ್ತಿ ರೆಡಿ ಮಾಡ್ತಾ ಇರ್ತಾರೆ. ಅಲ್ಲ ಅತ್ತೆವಾ, ಇಷ್ಟೊಂದ್ ಮೈ ನೋಯಿಸ್ಕೊಂಡು ಗಣೇಶನ್ ಮಾಡೋ ಬದ್ಲು ಅಂಗಡಿಗೆ ಹೋಗ್ಬಿಟ್ಟು ಒಂದ್ ಗಣೇಶನ್ ಎತ್ತಾಗ ಬರಕಾಗಕ್ಕಿಲ್ವೇ? ಮೊನ್ನೆ ಮಾವನ್ಕೆರೆ ಮಾರ್ಕೆಟ್ ಹತ್ರ ನೋಡ್ತಾ ಇದ್ದೆ, ಡಿಸೈನ್ ಡಿಸೈನ್ ಗಣೇಶನ್ ತಕ ಬಂದವ್ರೆ, ಒಂದಕ್ಕಿಂತ ಒಂದು ಚೆನ್ನಾಗಿರೋ ಗಣಪತಿ ಇತ್ತು ಅಂತ ಐಶು ಹೇಳ್ತಾಳೆ.
ಮಾರ್ಕೆಟ್ ಗಣೇಶನ್ಗೆ ಏನಾಯ್ಸು ಚೆನ್ನಾಗೇ ಇರುತ್ತೆ, ನೋಡೋ ಕೇಕ್ ಚೆನ್ನಾಗಿರುತ್ತೋ ಜೇಬ್ಗೂ ಅಷ್ಟೇ ಕತ್ರಿ ಬೀಳುತ್ತೆ ಅಂತ ಮೀರಾ ಹೇಳ್ತಾರೆ. ಅಲ್ಲ ಅತ್ತೆವಾ, ಅದಕ್ಕೂ ಲೆಕ್ಕ ಹಾಕ್ತೀರಾ ಕಾಸ್ನ ನೀವು? ಅಲ್ಲ ನಾಲ್ಕ್ ಕಾಸ್ ಕೊಟ್ಬಿಟ್ಟು ಒಂದ್ ಗಣೇಶನ್ ತಂದ್ಬಿಟ್ರೆ ನಮ್ಗೇನ್ ಬಡತನ ಬಂದ್ಬಿಡ್ತದ? ಯಾರೋ ಗಣಪತಿ ಮಾಡೋರು ಹೊಸ ದುಡ್ಡು ಮಾಡ್ಕತಾನೆ, ಊರಲ್ಲಿರೋರೆಲ್ರು ನಿಮ್ಮಂಗೆ ಯೋಚನೆ ಮಾಡ್ಬಿಟ್ರೆ ಪಾಪ ಅವನ್ ಗತಿ ಏನಾಗ್ಬೇಕು? ಈಟೊಂದೆಲ್ಲ ಜುಕ್ತನ ಮಾಡ್ಬಾರ್ದು ಅತ್ತೆವಾ, ಕೈಯೋಸಿ ಸದ್ರ ಬಿಚ್ಚಿ ಏನ್ ಆಗಕ್ಕಿಲ್ಲ ಅಂತ ಹೇಳಿ ಐಶು ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಗೌರಿ ಗ್ರೀಷ್ಮ ಹೇಳಿರೋದೆಲ್ಲಾನು ನೆನ್ಪ್ ಮಾಡ್ಕೊಂಡು ಬೇಜಾರ್ ಮಾಡ್ಕೊಂಡ್ ಕುಂತಿರ್ತಾಳೆ. ಅಷ್ಟ್ರಲ್ಲಿಗೆ ಶಂಕರ ಬಂದು, ಯಾಕಮ್ಮಿಯೋರೆ ಇನ್ನೂ ಈ ತರನೇ ಕುಂತಿದ್ದೀರಾ? ನೆನ್ನೆನೆ ಎಲ್ಲ ಸರಿ ಹೋಯ್ತಲ್ಲ, ಬೆಳಿಗ್ಗೆ ಬೆಳಿಗ್ಗೆನೆ ಹಬ್ಬದ ದಿನ ಅದು ಹಿಂಗ್ ಕುಂತಿದ್ದೀರಲ್ಲ ಅಂತ ಶಂಕರ ಹೇಳ್ತಾನೆ. ಹಾಗೇನಿಲ್ಲ, ನಾನ್ ಹೇಗಿದ್ದೀನಿ, ನೆನ್ನೆ ಎಲ್ಲ ಗೌರಿ ಪೂಜೆ ಶಾಸ್ತ್ರ ಅಂತೆಲ್ಲ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ಸುಸ್ತಾಗಿದ್ದೀನಿ ಅಷ್ಟೇ, ಜೊತೆಗೆ ನಿದ್ದೆ ಬೇರೆ ಇಲ್ಲ, ಇವತ್ ಬೇರೆ ಬೇಗ ಎದ್ದಿದ್ದೀನಿ, ಸ್ವಲ್ಪ ತಲೆನೋವಿದೆ ಅಷ್ಟೇ ಅಂತ ಗೌರಿ ಹೇಳ್ತಾಳೆ. ತಲೆನೋವೆ ಇರ್ಬೋದೇನೋ, ಆದ್ರೆ ಅದ್ರ ಜೊತೆಗೆ ಇನ್ನೊಂದೇನೋ ಅದೇ, ಆದ್ರೆ ನೀವು ನನ್ನ ಹತ್ರ ಹೇಳ್ತಾ ಇಲ್ಲ, ಇರ್ಲಿ ಬಿಡಿ, ನಿಮ್ಗೆ ಹೇಳ್ಬೇಕನ್ಸಿದ್ರೆ ಹೇಳಿ, ನಾನೇನ್ ಒತ್ತಾಯ ಎಲ್ಲ ಮಾಡಕ್ಕಿಲ್ಲ. ಈಗ ನಿಮ್ಗ್ ತಲೆನೋವು ತಾನೆ, ಬನ್ನಿ ಈ ಕಡೆ ನಾನ್ ಮಸಾಜ್ ಮಾಡ್ಕೊಡ್ತೀನಿ ಅಂತ ಹೇಳಿ ಶಂಕರ ಹೆಡ್ ಮಸಾಜ್ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ಮೀರಾ ಗಣಪತಿ ಮೂರ್ತಿ ಎಲ್ಲ ರೆಡಿ ಮಾಡಿಟ್ಟು ಕೈ ತೊಳ್ಕೊಂಡ್ ಬರ್ತಾ ಇರ್ತಾಳೆ. ಸೊಸೆ ಮುದ್ದು ತುಂಬಾ ಚೆನ್ನಾಗ್ ಮಾಡಿದ್ಯಾ ಕಣೆ ಗಣೇಶನ್ ಮೂರ್ತಿನ, ಇನ್ನಾಗೆ ಮುದ್ ಮುದ್ದಾಗಿದೆ ಕಣೆ ಅಂತ ಹೇಳ್ತಾ ಇರ್ತಾರೆ. ಮೀರಾ ಏನು ಮಾತಾಡ್ದೆ ನಿಂತಿರ್ತಾಳೆ. ಯಾಕಮ್ಮ ಸಪ್ಪಗಿದ್ಯಾ ಅಂತ ಅಜ್ಜಿ ಕೇಳ್ತಾರೆ. ಇಲ್ವಲ್ಲ, ಹಾಗೆಲ್ಲ ಏನಿಲ್ಲ, ಕೆಲ್ಸ ಅಲ್ವಾತೆ, ಸ್ವಲ್ಪ ಸುಸ್ತಿದೆ ಅಷ್ಟೇ ಅಂತ ಮೀರಾ ಹೇಳ್ತಾರೆ. ನನ್ನ ಹತ್ರನೇ ಕತೆ ಹೇಳ್ತಾ ಇದೀಯಾ, ನಾನ್ ನಿನ್ ಅತ್ತೆ ಕಣೆ, ನಿನ್ ಅಂತ್ರಾಳ ಎಲ್ಲ ನನ್ಗ್ ಗೊತ್ತು, ನಿನ್ ಸೊಸೆ ಹಂಗಂದ್ಲು ಅಂತ ಬೇಜಾರಾಯ್ತಾ ನಿನ್ಗೆ ಅಂತ ಅಜ್ಜಿ ಹೇಳ್ತಾರೆ. ಸಮಯನೇ ಆಗಿದೆ ಅಲ್ವಾ ಅತ್ತೆ, ಬೇಡದೇ ಇರೋ ವಿಷಯಕ್ಕೆಲ್ಲ ಬೇಜಾರ್ ಮಾಡ್ಕೊಂಡ್ ಕುಂತ್ಕೊಳಕ್ಕಾಗುತ್ತಾ? ಹಾಗ್ ನೋಡಿದ್ರೆ ಐಶು ಹೇಳಿದ್ರಲ್ಲಿ ತಪ್ಪೇ ಇಲ್ಲ ಅನ್ಸುತ್ತೆ. ಸೊಂಪಾಗ್ ಬೆಳ್ದಿರೋ ಹುಡ್ಗಿ ನಾವ್ ನೋಡಿದ್ರೆ ರೂಪಾಯಿ ರೂಪಾಯಿಗೂ ಲೆಕ್ಕ ಹಾಕ್ತಿವಿ, ಅವಳು ಮಾತಾಡಿದ್ರಲ್ಲಿ ಯಾವ ತಪ್ಪು ಇಲ್ಲ ಅಂತ ಮೀರಾ ಹೇಳ್ತಾರೆ. ನಾವು ಇದ್ದಿದ್ರಲ್ಲೇ ಸೊಂಪಾಗೆ ಇದ್ವಲ್ವೇನೆ, ಮೋಡ ಮುಚ್ಚಿದ ಕೂಡ್ಲೆ ಸೂರ್ಯ ಏನ್ ಸತ್ತೆ ಹೋಗ್ತಾನ, ಮತ್ತೆ ಬೆಳಕು ಬಂದೇ ಬರುತ್ತೆ, ನಮ್ಮನೇಲೂ ಎಲ್ಲ ಮತ್ತೆ ಸರಿ ಹೋಗುತ್ತೆ, ನೀನೇನು ಯೋಚನೆ ಮಾಡ್ಬೇಡ ಅಂತ ಅಜ್ಜಿ ಹೇಳ್ತಾರೆ. ಹೌದು ಅತ್ತೆ, ನಾನು ಅದನ್ನೇ ಕಾಯ್ತಾ ಇದ್ದೀನಿ ಅಂತ ಮೀರಾ ಹೇಳ್ತಾರೆ. ನೀನೊಂದ್ ಒಳ್ಳೆ ಕಲಾವಿದೆ ಕಣೆ, ಎಷ್ಟಾದ್ರೂ ನನ್ ಸೊಸೆ ಅಲ್ವಾ ಅಂತ ಅಜ್ಜಿ ಹೇಳ್ತಾರೆ. ನಿಜ ಹೇಳಾತೆ, ನೀವು ನಾಲ್ಕ್ ಪ್ರೋತ್ಸಾಹದ್ ಮಾತಾಡ್ತಿರಲ್ಲ ಅಷ್ಟೇ ನನ್ ಶಕ್ತಿ ಅಂತ ಮೀರಾ ಹೇಳ್ತಾರೆ. ನಿನ್ ಕಲೆನೇ ನಿನ್ ಶಕ್ತಿ ಕಣೆ, ಸುಮ್ನೆ ನಿನ್ ಪ್ರತಿಗೆಲ್ಲ ಬೇರೆಯವ್ರ ಹೆಸರು ಕೊಡ್ಬೇಡ ಅಂತ ಅಜ್ಜಿ ಹೇಳ್ತಾರೆ. ಸರಿ ಆಯ್ತು, ಹಬ್ಬದ ಕೆಲ್ಸ ತುಂಬಾ ಇದೆ, ಬನ್ನಿ ಹೋಗೋಣ ಅಂತ ಮೀರಾ ಹೇಳಿ ಒಳಗಡೆ ಕರ್ಕೊಂಡ್ ಹೋಗ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಸಂಕ್ರ, ಅಮ್ಮಿಯವರೇ ನೆ ಬಾಗಿನ ಕೊಟ್ಟಾಗ ಅದ್ರ ಜೊತೆ ಸೀರೆ ಕೊಟ್ಟಿದ್ರಲ್ಲ, ಅದ್ರ ವಿಷಯವಾಗಿ ನೀವ್ ಯಾಕೆ ಆ ಪಾಟಿ ಕೋಪ ಮಾಡ್ಕೊಂಡ್ರಿ ಅಂತ ಶಂಕರ ಕೇಳ್ತಾನೆ. ಏನ್ ಗೊತ್ತಾ ಜೋಗಿ ಅವ್ರೆ, ಅದು ನನ್ ಫೇವ್ರೇಟ್ ಸ್ಯಾರಿ, ಯಾಕಂದ್ರೆ ನಾನು ಹುಟ್ಟಿದ್ದು ಮೊದಲನೇ ಸ್ಯಾರಿ ಅದು ಅಂತ ಗೌರಿ ಹೇಳ್ತಾಳೆ. ಹಾ, ಹುಟ್ಟಿದ್ ಮೊದಲನೇ ಸೀರೆ ಅಂದ್ರೆ ಅದ್ ಹೆಂಗೆ ಅಂತ ಶಂಕರ ಕೇಳ್ತಾನೆ. ಹೇಗೆ ಅಂದ್ರೆ ಹಾಗೇನೆ, ಅದು ನಮ್ಮ ಅಜ್ಜಿ ಧಾರೆ ಸೀರೆ, ನಾನು ಸ್ಕೂಲಲ್ಲಿದ್ದಾಗ ಕಿತ್ತೂರು ರಾಣಿ ಚೆನ್ನಮ್ಮ ಅದು ಏಕಪಾತ್ರ ಅಭಿನಯ ಮಾಡಿದ್ದೆ, ಅವಾಗ ಅಮ್ಮ ನನ್ಗೆ ಅದೇ ಸ್ಯಾರಿ ಉಡ್ಸಿದ್ರು, ಅವಾಗಿಂದ ಸ್ಯಾರಿ ಮೇಲೆ ಒಂಥರಾ ಕ್ರೇಜು. ಗ್ರೀಷ್ಮಂಗೂ ಅಷ್ಟೇ ಸ್ಯಾರಿ ಅಂದ್ರೆ ತುಂಬಾ ಇಷ್ಟ, ನಾವು ಚಿಕ್ಕ ವಯಸ್ಸಲ್ಲಿ ಅದು ನನಗ್ ಬೇಕು ಅಂತ ತುಂಬಾನೇ ಜಗಳ ಮಾಡ್ತಾ ಇದ್ವಿ ಅಂತ ಗೌರಿ ಹೇಳ್ತಾಳೆ. ಓ ಹಂಗೆ ಇದು ಫ್ಲಾಶ್ ಬ್ಯಾಕ್ ಸ್ಟೋರಿ. ಅಮ್ಮಿಯವರೇ, ನೀವು ಹಬ್ಬಕ್ಕೆ ಅದೇ ಸೀರೆ ಉಟ್ಕೋಬಿಡಿ, ಆವಾಗ ನಿಮ್ಗೂ ಖುಷಿ ಆಯ್ತದೆ, ನಿಮ್ ಮನೆಯವ್ರಿಗೂ ಖುಷಿ ಆಯ್ತದೆ, ನನ್ಗೆ ಡಬ್ಬಲ್ ಖುಷಿ ಆಗೋಯ್ತದೆ ಅಂತ ಶಂಕರ ಹೇಳ್ತಾನೆ. ಹೌದೌದು, ಇದು ಬೆಸ್ಟ್ ಐಡಿಯಾ ಅಂತ ಗೌರಿ ಹೇಳ್ತಾಳೆ. ಆದ್ರೆ ನಂದೊಂದ್ ಕಂಡೀಷನ್ ಇದೆ, ಸೀರೆಯ ನಾನೇ ಉಡಿಸ್ತೀನಿ. ಹ್ಞೂ ಮತ್ತೆ ಅವತ್ ನನ್ಗೆ ಪಂಚೆ ಉಟ್ಕೊಳಕ್ ಬರಲ್ಲ ಅಂದಾಗ ನೀವೇ ತಾನೇ ಉಡ್ಸ್ಕೊಟ್ಟಿದ್ದು, ಅದಕ್ಕೆ ಇದು ಮುಯ್ಯಿ ಅನ್ಕೊಳ್ಳಿ, ನಾನೇ ನನ್ ಕೈಯಾರ ನಿಮ್ಗೆ ಸೀರೆ ಉಡ್ಸ್ಕೊಡ್ತೀನಿ ಅಂತ ಶಂಕರ ಹೇಳ್ತಾನೆ. ಹಲೋ, ಸಮಾಧಾನ ಮಾಡ್ಕೊಳ್ಳಿ, ಅವತ್ ನೀವು ಒಂದ್ಸಲ ಸೀರೆ ಕೂಡ ಉಡ್ಸಿದ್ರಿ, ಓ ಸಮ ಸಮ ಆಯ್ತು ಅಂತ ಗೌರಿ ಹೇಳ್ತಾಳೆ. ಬೇಕಿದ್ರೆ ನೀವು ಇನ್ನೊಂದ್ ಕಿತ್ತ ಪಂಚೆ ಉಡ್ಸಿ, ಅವಾಗ ಸೀರೆ ಉಡ್ಸಿದ್ಕು ಪಂಚೆ ಉಡ್ಸಿದ್ಕು ಸಮ ಸಮ ಆಯ್ತದೆ, ಎದೇಳಿ ಎದೇಳಿ ಹೋಗೋಣ ಅಂತ ಹೇಳಿ ಗೌರಿನ್ ಕರ್ಕೊಂಡೋಗಿ ಅವನೇ ಸೀರೆ ಉಡಿಸ್ತಾನೆ. ಇಬ್ರು ಖುಷಿಯಾಗಿರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.